ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮ್ಮ ಚಾನಲ್ಗೆ ಆದರದ ಸ್ವಾಗತ. ತುಂಬ ದಿನ ಆದಮೇಲೆ ಲಾಂಗ್ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟು ದಿನ ಮಿನಿ ವ್ಲಾಗ್ನೇ ಅಪ್ಲೋಡ್ ಮಾಡ್ತಾ ಇದ್ದೆ, ಆದರೆ ಇವತ್ತು ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಸಹಕಾರ ಯಾವಾಗಲೂ ಲಾಂಗ್ ವಿಡಿಯೋಗೂ ಇರಲಿ, ಮಿನಿ ವ್ಲಾಗ್ಗೂ ಇರಲಿ ಫ್ರೆಂಡ್ಸ್. ಇನ್ನೊಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ, ಈ ವಿಡಿಯೋ ಅಪ್ಲೋಡ್ ಆಗೋಷ್ಟರೊಳಗೆ ನನ್ನ ಚಾನಲಲ್ಲಿ ಐನೂರು ಸಬ್ಸ್ಕ್ರೈಬರ್ನ ನಾನು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. Thank you friends. ಇದೆಲ್ಲ ಆಗಿದ್ದು ನಿಮ್ಮಿಂದಲೇ. ನೀವೆಲ್ಲರೂ ನನ್ನ ಮಾತಿಗೆ ನನ್ನ ವೀಡಿಯೋಸ್ ನೋಡಿ ಸಬ್ಸ್ಕ್ರೈಬರ್ ಆಗಿದ್ದಕ್ಕೆ ನಿಜವಾಗ್ಲೂ ಬೈ ಹಾರ್ಟ್ಲಿ ಹೃದಯಪೂರ್ವಕ ವಂದನೆಗಳನ್ನ ನಿಮಗೆ ಹೇಳ್ತೀನಿ. ಇದೇ ಥರ ಕೂಡ ಮುಂದೆ ನನಗೆ ಒನ್ ಕೆ ಕಂಪ್ಲೀಟ್ ಮಾಡೋಕ್ಕೂ ಇದೇ ಥರ ಸಂಪೂರ್ಣ ಬೆಂಬಲ ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. Thank you friends. ನಿಮ್ಮೆಲ್ಲರ ಪ್ರೀತಿಗೆ ಮತ್ತೊಮ್ಮೆ ನಾನು ಚಿರಋಣಿ. ಏನು ಮಾಡ್ತಾ ಇದ್ದಾರೆ, ಏನಕ್ಕೆ ಪೂಜೆ ಮಾಡ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ? ನಮ್ಮ ಕೊಡಗಿನ ಜನಕ್ಕಂತೂ ಪಕ್ಕಾ ಗೊತ್ತಿದೆ. ಕೊಡಗಿನವ್ರು ನೋಡ್ತಿದ್ರೆ ಇದೇನಪ್ಪ ಈ ವಿಡಿಯೋನೂ ಹಾಕ್ಬೇಕಾ ಅಂತ ಅಂದ್ಕೋಬೇಡಿ. ಯಾಕೆಂದರೆ ನನಗೆ ಬೇರೆ ಬೇರೆ ಊರ ಕಡೆಯಿಂದ ತುಂಬಾ ಕಮೆಂಟ್ಸ್ ಬಂದಿತ್ತು, ಮೇಡಮ್ ನಿಮ್ಮ ಕಡೆ ಕಾಫಿ ಹೇಗೆ ಕುಯ್ತೀರಾ, ಕಾಫಿ ಮರದಲ್ಲಿ ಬೆಳೆಯುತ್ತಾ ಗಿಡದಲ್ಲಿ ಬೆಳೆಯುತ್ತಾ, ಯಾವ ಥರ ಬೆಳೆಯುತ್ತೆ, ನಾವು ನೋಡೇ ಇಲ್ಲ ಇದುವರೆಗೂ ಅಂತ ಬಳ್ಳಾರಿ, ಚಿತ್ರದುರ್ಗ, ಬೆಳಗಾಂ ಸುಮಾರು ಕಡೆಯಿಂದನೂ ನನಗೆ ಕಮೆಂಟ್ಸಲ್ಲಿ ಹಾಕಿದ್ರು ಫ್ರೆಂಡ್ಸ್. ಅವ್ರಿಗೋಸ್ಕರ ಕಾಫಿ ಯಾವ ಥರ ಗಿಡದಲ್ಲಿ ಬೆಳೆಯುತ್ತಾ ಮರದಲ್ಲಿ ಬೆಳೆಯುತ್ತಾ, ಹೇಗೆ ಕುಯ್ತೀವಿ ನಾವು ಕಾಫಿನ ಅಂತ ಒಂದು ಸಣ್ಣ ವಿಡಿಯೋ ಮೂಲಕ ತೋರಿಸೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾವು ಕಾಫಿ ಕುಯ್ಯೋಕ್ಕಿಂತ ಮುಂಚೆ ಆ ವರ್ಷ ಬೆಳೆದ ಮೊದಲ ಬೆಳೆಯನ್ನು ನಾವು ದೇವರು ಅಂತಲೇ ಅಂದ್ಕೊಳ್ಳೋದು. ಕಾಫಿ ಕುಯ್ಯೋಕ್ಕಿಂತ ಮುಂಚೆ ನಾವು ಮುಂಚೆ ಫಸ್ಟು ಕಾಫಿ ಗಿಡಕ್ಕೆ ಪೂಜೆ ಮಾಡಿ, ನಂತರ ಅಲ್ಲಿಂದ ಸ್ವಲ್ಪ ಫಸಲನ್ನು ತಂದು ದೇವ್ರ ಮೇಲಿಟ್ಟು ಪೂಜೆ ಮಾಡಿ ನಂತರ ನಾವು ಕಾಫಿ ಕೆಲಸನ ಸ್ಟಾರ್ಟ್ ಮಾಡ್ತೀವಿ. ಇದು ಪ್ರತಿ ವರ್ಷವೂ ನಾವು ಇದೇ ಥರ ಮಾಡಿಕೊಂಡೇ ಬರೋದು. ದೇವ್ರಮ್ಗಿಟ್ಟು ದೇವ್ರ ಜೊತೆ ಆಶೀರ್ವಾದ ತಗೊಂಡು ದೇವರೇ ಉತ್ತಮ ಫಸಲನ್ನು ಕೊಡಪ್ಪ, ಪ್ರತಿ ವರ್ಷ ಧಾನ್ಯ ತುಂಬಿ ತುಳುಕಲಿ ಅಂತ ಹೇಳಿ ಪೂಜೆ ಮಾಡಿ ನಂತರ ನಾವು ಕಾಫಿ ಕೆಲಸನ ಸ್ಟಾರ್ಟ್ ಮಾಡ್ಕೊತೀವಿ ಫ್ರೆಂಡ್ಸ್. ಇವಾಗ ಬೇರೆ ಟೈಮಲ್ಲಿ ನೀವು ನಮ್ಮನ್ನ ಬರೀ ವೀಡಿಯೋಸ್ ನೋಡಿ, ರೀಲ್ಸ್ ನೋಡಿ, ಇಲ್ಲ ಯಾವುದೋ ಫಂಕ್ಷನಲ್ಲೂ ಅಯ್ಯೋ ಹೆಂಗೆ ಸುತ್ತಾರೆ, makeup ಮಾಡ್ಕೊಂಡು ಸುತ್ತಾರೆ, ಆ ಥರ ಇರ್ತಾರೆ, ಈ ಥರ ಇರ್ತಾರೆ ಅಂತ ಅಂದ್ಕೊಂಡಿರ್ತೀರ. ಬಟ್ reality ಏನಪ್ಪ ಅಂದರೆ ನಾವು ಹಾಗೂ ಇರ್ತೀವಿ, ಹೇಗೂ ಇರ್ತೀವಿ. ಇಲ್ಲಿ ಕಷ್ಟಪಟ್ಟರೆ ತಾನೇ ನಾವು ಆಗೆಲ್ಲ ತಿರ್ಗಕ್ಕೆ ಆಗೋದು ಅಲ್ವಾ ಫ್ರೆಂಡ್ಸ್. ಯಾರೆಲ್ಲ ಕೇಳ್ತಾ ಇದ್ರಿ ಕಾಫಿ ಗಿಡದಲ್ಲಿ ಬೆಳಿತೀರಾ ಮರದಲ್ಲಿ ಬೆಳಿತೀರಾ ಅಂತ, ನೋಡಿ ಇದು ಕಾಫಿ ಮರ. ಇದು ಬಂದ್ಬಿಟ್ಟು ಕಾಯಿ ಕಾಫಿ. ಓಕೆ, ಹಣ್ಣಾಗೋಕ್ಕಿಂತ ಮುಂಚೆ ಅದು ಹಸಿರಾಗಿರುತ್ತೆ. ನೆಕ್ಸ್ಟ್ ಅದು ಈ ಥರ ತಿರುಗಿ ಈ ಮೆರೂನ್ ಕಲರ್, ಡಾರ್ಕ್ ಮೆರೂನ್ ಬಂದಮೇಲೆ ನಾವು ಕಾಫಿನ ಕುಯ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಈ ಕಾಫಿ ಇದಾದಮೇಲೆ ಬೇಳೆ, ಓಕೆನಾ? ಕಾಫಿ ಬೇಳೆ ಆಗಿ ಇದರಲ್ಲಿ ತುಂಬ ಮೂರು ನಾಲ್ಕು ವಿಧಾನ ಬರುತ್ತೆ. ಫಸ್ಟು ಕಾಫಿ ಕುಯ್ಯೋದು, ನಂತರ ಅದನ್ನ ಬೇಳೆ ಮಾಡಿ ಅದೆಲ್ಲ ಕ್ಲೀನ್ ಆದಮೇಲೆ ಪೌಡರ್ ಎಲ್ಲ ಆಗಿ ಈ ಥರ ನಾಲ್ಕೈದು ಹಂತ ಆದಮೇಲೆ ನಮಗೆ ರುಚಿ ರುಚಿಯಾದ ಕಾಫಿ ಕುಡಿಲಿಕ್ಕೆ ಕಾಫಿ ಪೌಡರ್ ರೆಡಿ ಆಗುತ್ತೆ ಫ್ರೆಂಡ್ಸ್. ಕಾಫಿ ಕುಯ್ಯೋಕ್ಕಿಂತ ಮುಂಚೆ ನಾವು ಕಾಫಿ ಕುಯ್ಯೋಕ್ಕೆ ನಾವು ಟಾರ್ಪಲ್ ಅಂತ ಹೇಳ್ತೀವಿ. ಟಾರ್ಪಲ್, ಸಾಕ್ಸ್, ಶೂಸ್ ಎಲ್ಲ ಹಾಕ್ಕೊಂಡು, ಕೈಗೆ ಗ್ಲೌಸ್ ಎಲ್ಲ ಹಾಕ್ಕೊಂಡು ಫುಲ್ ಪಕ್ಕಾ ರೆಡಿ ಆಗಿಬಿಟ್ಟು ಕಾಫಿ ಕೆಲಸಕ್ಕೆ ಇಳಿತೀವಿ. ನೋಡಿ, ಇದು ಕಾಫಿ ತೋಟದ ಒಂದು ವ್ಯೂ ಯಾವ ಥರ ಇರುತ್ತೆ. ಏನು ಇವ್ರಿಗೇನು ಬಿಸಿಲಲ್ಲಿ ಕೆಲಸ ಮಾಡೋಂಗಿಲ್ಲಪ್ಪ, ನೆರಳಲ್ಲೇ ಕಾಫಿ ಕುಯ್ಬೋದು, ಚಂದ ಇವ್ರಿಗೆ ಅಂತ ಹೇಳ್ತಾ ಇರ್ತಾರೆ. ಹೇಳಿದ್ದಾರೆ ಕೂಡ, ನಿಮಗೇನಪ್ಪ ಆ ಮರ ಮರದ ನೆರಳಲ್ಲಿ ಕೂತ್ಕೊಂಡು ಕಾಫಿ ಕುಯ್ಯೋಕ್ಕೂ ಕಷ್ಟನಾ, ಅದು ಒಂದು ಕೆಲಸನ ಕೊಡಗ್ನವ್ರಿಗೆ ಅಂತ ತುಂಬ ಜನ ಹೇಳಿದ್ದೀರ. ಅಂದ್ಕೊಂಡಂಗೆ ಏನೂ ಅಲ್ಲ, ಎಲ್ರಿಗೂ ಅವ್ರವ್ರ ಕಷ್ಟ ಗೊತ್ತು. ಕಾಫಿ ಗಿಡದಲ್ಲಿ ಕಾಫಿ ನೆರಳಲ್ಲಿ ಕುಯ್ತೀವಿ ಅನ್ನೋದು ನಿಜ, ಅಂದರೆ ಕೈಯೆಲ್ಲ ಎಷ್ಟೊಂದು ಉರಿ ಆಗುತ್ತೆ ಗೊತ್ತಾ ನಮಗೆ. ಸಂಜೆ ಆಗಬೇಕಾದ್ರೆ ಬೆಳಗ್ಗೆ ಕಾಫಿ ಕುಯ್ಯೋಕೆ ಹೋಗಿ ಸಂಜೆ ಕಾಫಿ ಕುಯ್ದು ಬರ್ಬೇಕಾದ್ರೆ ಕೈ ನೋಡಬೇಕು, ಹೆಂಗಿದ್ದೆ ಹೆಂಗಾಗಿದ್ಯಾ ಅನ್ನೋ ಥರ ಚೇಂಜ್ ಆಗಿಬಿಡುತ್ತೆ. ಮತ್ತು ಕಾಫಿ ಮರ ಒಂದೊಂದು ದೊಡ್ಡ ದೊಡ್ಡದಾಗಿರುತ್ತೆ, ಅದ್ರ ಮೇಲೆ ಹತ್ತೋ ಕೆಲಸನೂ ಇರುತ್ತೆ. ಪುನಃ ಅದರಿಂದ ಇಳಿಯೋದು, ಆ ತಾಟನ್ನ ಎಳ್ಕೊಂಡು ಇನ್ನೊಂದು ಮರದ ಹಾಕೊಳ್ಳೋದು, ಅಲ್ಲಿ ಕಾಫಿ ಕುಯ್ಯೋದು, ಹೀಗೆ ಕಷ್ಟ ಇದ್ದೇ ಇರುತ್ತೆ. ಯಾರು ಹೇಳ್ದಂಗೆ ನೆರಳಲ್ಲಿ ಕೂತ್ಕೊಂಡು ಕುಯ್ಯೋದು ಎಷ್ಟು ಈಸಿ ಅಂತ ಹೇಳ್ತೀರಲ್ವಾ, ಆ ಥರ ಏನೂ ಇಲ್ಲ. ಕಾಫಿ ಕುಡ್ದಷ್ಟು ಸುಲಭ ಅಲ್ಲ ಕಾಫಿ ಕುಯ್ಯೋದು, ನಮಗೂ ಕಷ್ಟ ಇದೆ. ನೋಡಿ, ಈ ಥರ ಕೆಳಗಡೆ ತಾಟ್ ಹಾಸ್ಕೊಂಡಿರ್ತೀವಿ, ಆಮೇಲೆ ಕಾಫಿನ ಕುಯ್ದು ಕುಯ್ದು ಆ ತಾಟ್ಗೆ ಹಾಕ್ತೀವಿ. ಎಷ್ಟೇ ತಾಟನ್ನ ಚೆನ್ನಾಗಿ ಹಾಸ್ಕೊಂಡ್ರು ಕೆಲವೊಂದು ಸರಿ ಕೆಳಗಡೆಗೆ ಆರುತ್ತೆ.
ಆ ಬಿದ್ದಿರೋ ಕಾಫಿನೆಲ್ಲ ಪುನಃ ಆಯ್ಕೊಳ್ಬೇಕು. ಹೀಗೆ ಸುಮಾರು ಥರ ಟಾಸ್ಕ್ ಇದ್ದೇ ಇರುತ್ತೆ. ನಮಗೊಂಥರ ಈ ಬಿಗ್ ಬಾಸಲ್ಲಿ ಟಾಸ್ಕ್ ಕೊಡ್ತಾರಲ್ಲ, ಆ ಥರ ಟಾಸ್ಕ್ಗಳು ಒಂದಂತ ಆದಮೇಲೆ ಇನ್ನೊಂದಂತ. ಫಸ್ಟು ಕಾಫಿ ಮರಕ್ಕೆ ತಾಟ ಹಾಸೋದು, ಕಾಫಿ ಕುಯ್ಯೋದು, ಅದು ಕೆಳಗಡೆ ಬೀಳುತ್ತೆ, ಅದಾಯೋದು, ಪುನಃ ಆ ಮರ ಕಂಪ್ಲೀಟ್ ಆದಮೇಲೆ ಇನ್ನೊಂದು ಮರಕ್ಕೆ ಎಳ್ಕೊಂಡು ಹೋಗೋದು. ನಾವು ಒಂಥರ ಟಾಸ್ಕ್ ಮಾಡ್ತೀವಿ, ನಾವು ಈ ಬಿಗ್ ಬಾಸ್ ಗೇಮಲ್ಲಿ ಆಡೋರ ಥರನೇ ಇರ್ತೀವಿ ಕಾಫಿ ತೋಟದೊಳಗೆ. ಮತ್ತು ಇನ್ನೊಂದು ವಿಷಯ ಏನು ಗೊತ್ತಾ, ಎಸ್ಪೆಷಲಿ ನನಗಂತೂ ಇದೆ, ಕಾಫಿ ಕುಯ್ತಾ ಇರಬೇಕಾದ್ರೆ ಫುಲ್ ಗಮನ ನನಗೆ ಆ ಕಡೆ ಇರೋದಿಲ್ಲ. ಹಿಂದ್ಗಡೆ ಏನಾರು ಹಾವು ಬಂತಾ, ಹಾವು ಬರ್ತಾ ಇದೆಯಾ ಅಂತ ಆಗಾಗ ತಿರುಗಿ ತಿರುಗಿ ನೋಡ್ಕೋತಾ ಇರ್ತೀನಿ. ಯಾಕೆಂದರೆ ನನಗಂತೂ ಹಾವು ಅಂದರೆ ನನ್ನ ಫ್ರೆಂಡು, ನನಗಂತೂ ಹಾವುಗೂ ನನಗೂ ಆಗಿ ಬರೋದೇ ಇಲ್ಲ, ಭಯಂಕರ ಭಯ ನನಗೆ. ಎಷ್ಟೊಂದು ಸರಿ ತಿರುಗಿ ನೋಡ್ತೀನಿ ಅಂದರೆ ಆ ಕಾಫಿ ಎಲೆಗಳು ಆಗಾಗ ಚರಪರ ಚರಪರ ಅಂತ ಸೌಂಡ್ ಆಗ್ತಾ ಇರುತ್ತೆ, ನಮ್ಮ ಹೆಜ್ಜೆಗೆ ಸೌಂಡ್ ಆಗುತ್ತೆ. ಅವಾಗೆಲ್ಲ ಅಯ್ಯೋ ಹಾವು ಬಂತ ಹಾವು ಬಂತ ಅಂತ ತಿರುಗಿ ನೋಡ್ತಾ ಇರ್ತೀನಿ. ಅಷ್ಟೊಂದು ಭಯ ಗೊತ್ತಾ, ಇಷ್ಟೊಂದು ಭಯದಲ್ಲಿ ಕಾಫಿ ಕುಯ್ತಾ ಇರ್ತೀವಿ ಗೊತ್ತಾ ನಾವು. ನೋಡಿ, ಈ ಥರನೇ ಕುಯ್ತಾ ಇರ್ತೀವಿ ಕಾಫಿನ ನಾವು.
Coffee ಕುಯ್ಯೋಕೆ ಗೊತ್ತಿರೋರು ದಯವಿಟ್ಟು ಇದನ್ನು ತೋರಿಸ್ಬೇಕಾ ಅಂತ ಹೇಳಬೇಡಿ, ಪಾಪ ಒಬ್ಬೊಬ್ರಿಗೆ ಗೊತ್ತಿರೋದಿಲ್ಲ ಅಲ್ವಾ. ನಮಗೀಗ ಬೇರೆ ಕಡೆ ಬೆಳೆಯುವ ಬೆಳೆಗಳ ಬಗ್ಗೆ ನಿಜವಾಗ್ಲೂ ಗೊತ್ತಿರೋದಿಲ್ಲ. ಇವಾಗ ಬೇರೆ ಬೇರೆ ಕಡೆ ಬೇರೆ ಬೇರೆ ಥರ ಬೆಳೆ ಬೆಳೀತಾರೆ. ಈಗ ಶೇಂಗಾ, ಹತ್ತಿ, ನಮ್ಗೆ ಏನೆಲ್ಲ ಬೆಳೀತಾರೆ ಅಲ್ವಾ, ನಮ್ಗೆ ಅದ್ರ ಬೆಳೆಗಳ ಬಗ್ಗೆ ಗೊತ್ತಿದೆಯಾ? ಹಾಗೆ ಬೇರೆ ಅವ್ರಿಗೂ ಕೂಡ ಕಾಫಿ ಬೆಳೆಗಳ ಬಗ್ಗೆ ಅಷ್ಟು ಗೊತ್ತಿರೋದಿಲ್ಲ ಅಲ್ವಾ. ಅಂಥವ್ರಿಗೆ ಈ ವಿಡಿಯೋ ನೋಡಿ ನಿಜವಾಗ್ಲೂ ಖುಷಿ ಆಗ್ತಾ ಇರುತ್ತೆ. ಅವ್ರು ನೋಡಿ ಎಂಜಾಯ್ ಮಾಡಲಿ ಬಿಡಿ. ದಯವಿಟ್ಟು ಅದಕ್ಕೋಸ್ಕರ ಇದನ್ನೂ ತೋರಿಸ್ಬೇಕಾ ಅಂತ ಕಮೆಂಟ್ ಹಾಕ್ಬೇಡಿ. ಕಾಫಿ ಎಲ್ಲ ಕುಯ್ದು ತಾಟ್ ಮೇಲೆ ಕುಯ್ದು ಹಾಕಿದ್ಮೇಲೆ ಡೈರೆಕ್ಟಾಗಿ ಅದನ್ನ ಚೀಲಕ್ಕೆ ತುಂಬ್ಸೋಕ್ಕಾಗೋದಿಲ್ಲ. ಯಾಕೆಂದರೆ ಆ ಕಾಫಿ ಎಲೆಗಳೆಲ್ಲ ಉದುರಿರುತ್ತೆ ತಾಟ್ ಮೇಲೆ. ಅದನ್ನು ಪುನಃ ಇನ್ನೊಂದು ಸರಿ ಕ್ಲೀನ್ ಮಾಡಿ ಎಲ್ಲ ಎತ್ತಿ ನಾವು ಚೀಲಕ್ಕೆ ತುಂಬಿಸ್ಕೋಬೇಕು. ಡೈರೆಕ್ಟ್ ಎಲೆನೇ ತುಂಬಿಸಿದ್ರೆ ಮಾಮೂಲಿ ಆಗಿ ಒಂದು ಚೀಲಕ್ಕೆ ತುಂಬಿಸೋ ಬದಲು ಎರಡು ಚೀಲಕ್ಕೆ ತುಂಬಿಸ್ಬೇಕಾಗುತ್ತೆ. ನಾನು ಆಗಲೇ ಹೇಳಿದ್ನಲ್ವಾ, ಒಂಥರ ಬಿಗ್ ಬಿಗ್ ಬಾಸಲ್ಲಿ ಟಾಸ್ಕ್ ಇದ್ದಂಗೆ ನಮಗೆ. ಒಂದು ಹಂತದಲ್ಲಿ ಎಲ್ಲಿ ಮುಗಿಯೋದಿಲ್ಲ ನಮ್ಮ ಕಾಫಿ ಕುಯ್ಯೋ ಕೆಲಸದ್ದು. ಅಷ್ಟೊಂದು ಡಿಫ್ರೆಂಟ್ ಡಿಫ್ರೆಂಟ್ ಟಾಸ್ಕ್ಗಳಿರ್ತದೆ. ಇದ್ರ ಜೊತೆಗೆ ಹಾವು ಬಂತು ಅಂತ ಆ ಭಯದ ಜೊತೆಗೆ ಇನ್ನೊಂದು ಥರ ಭಯ ಏನಪ್ಪ ಅಂದರೆ, ನೋಡಿ ಇಲ್ಲಿ ಫಸ್ಟು ಮರದ ಮೇಲೆ ಹತ್ತೋ ಪ್ರೊಸೀಜರ್ ಹಿಂಗಿರುತ್ತೆ. ಇವತ್ತು ಪಾಪ ನನ್ನ ಮಗಂಗೆ ರಜೆ ಇತ್ತು, ಅವನು ಹತ್ತಿ ಕುಯ್ ಕೊಡ್ತಾ ಇದ್ದ. ಬಟ್ ಅವ್ನು ಆಗ್ಲಿಂದ ವೀಡಿಯೋ ಮಾಡೋಕ್ಕೆ ಬಾರೋ ಬಾರೋ ಅಂತ ಹೇಳಿದ್ರು ಬರ್ತಾ ಇರಲಿಲ್ಲ. ಆದರೂ ಮರದ ಮೇಲೆ ಕೂತಾಗ ವೀಡಿಯೋ ಮಾಡ್ಕೊಂಡೆ, ಅದಕ್ಕೆ ನೋಡ್ಕೊಂಡು ನೆಗಾಡ್ತಾ ಇದ್ದಾನೆ. ಅಂತೂ ವೀಡಿಯೋ ಮಾಡಿಬಿಟ್ರಲ್ಲ ಮಮ್ಮಿ ಅಂತ ನೋಡ್ಕೊತಾ ಇದ್ದ. ಈ ಹಾವು ಇನ್ನೊಂದು ಥರ, ಅದು ಪಾಪ ನೆಲದಲ್ಲಿ ಬರುತ್ತೆ, ಅದನ್ನ ನೋಡಿ ಓಡಬೇಕಾದ್ರೂ ಹೋಗ್ಬೋದು. ಈ ಕಾಫಿ ಕುಯ್ಬೇಕಾದ್ರೆ ಇನ್ನೊಂದು ಫ್ರೆಂಡ್ಸ್ ಬರುತ್ತೆ, ನಾವು ಚೆಂಜಿಗೆ ಅಂತ ಹೇಳ್ತೀವಿ. ಎಲ್ಲ ಮರದಲ್ಲೂ ಆಲ್ಮೋಸ್ಟ್ ಅಲ್ಲಿ ಇದ್ದೇ ಇರುತ್ತೆ. ನೀವು ಅಂದ್ಕೊಂಡಂಗೆ ಕಾಫಿನ ಡೈರೆಕ್ಟ್ ಕುಯ್ತಾ ಇರೋಕ್ಕಾಗೋದಿಲ್ಲ. ಅದ್ರ ಮಧ್ಯ ಬಂದು ಒಂದು ಕೈಗೆ ಕಚ್ಚುತ್ತೆ. ಒಂದು ಸರಿ ಕಚ್ಚಿದ್ರೆ ಏನು ಇಂಜೆಕ್ಷನ್ ಕೊಟ್ಟಂಗೆ ಇರುತ್ತೆ. ಅದನ್ನೆಲ್ಲ ಫೇಸ್ ಮಾಡಿ ನಾವು ಕಾಫಿ ಕುಯ್ತೀವಿ ಗೊತ್ತಾ. ಅದು ಹೆಂಗೆ ಕಚ್ಚುತ್ತೆ ಅಂದರೆ ಚೆಂಜಿಗೆ ಒಂಥರ ಕಚ್ಚುತ್ತೆ. ಹಾಂ ನೋಡಿ ಇಲ್ಲಿ ಇದೇ ಚೆಂಜಿಗೆ. ಪ್ರತಿಯೊಂದು ಮರದಲ್ಲೂ ಅದು ಅದ್ರ ಮನೆ ಮಾಡ್ಕೊಂಡಿರ್ತದೆ. ಅದೊಂಥರ ಗೂಡಿದ್ರೂ ಪರವಾಗಿಲ್ಲ, ಕಾಫಿದು ಗೊಂಚಲು ಗೊಂಚಲಲ್ಲೂ ಇರುತ್ತೆ ಅದು. ಒಂದ್ಸರಿ ಕುಯ್ಯೋದು, ಕೈ ಒದ್ರ್ಕೊಳ್ಳೋದು, ಕುಯ್ಯೋದು, ಕೈ ಒದ್ರ್ಕೊಳ್ಳೋದು. ಆದಷ್ಟು ಇರುವೆಗಳಿಂದ ತಪ್ಪಿಸ್ಕೊಂಡು ಕುಯ್ಯೋಷ್ಟ್ರೊಳಗೆ ಸಾಯಂಕಾಲ ಆಗ್ಬೇಕಾದ್ರೆ ಯಾ ಕಾಫಿ ಕುಯ್ದುಟ್ಟು ಬಂದಾಗ ಯಾರಾದರೂ ಆ ಕೆಲಸ ಮಾಡಿಲ್ಲ ಈ ಕೆಲಸ ಮಾಡಿಲ್ಲ ಅಂತ ಬೈದರೆ ಹಂಗೇ ಒಂದು ಲುಕ್ ಕೊಡೋಣ ಅಂತ ಅನಿಸುತ್ತೆ. ಅಷ್ಟೊಂದು ಸುಸ್ತಾಗಿರ್ತೀವಿ. ನೋಡಿ ಚೆಂಜಿಗೆ ಮನೆ ಹೇಗಿದೆ ಅಂತ. ಇಷ್ಟು ಇಷ್ಟೆಲ್ಲ ಫೇಸ್ ಮಾಡ್ತೀವಿಯಪ್ಪ, ಸುಮ್ಮನೆ ನೆರಳಲ್ಲಿ ಕುಯ್ಯೋದಿಲ್ಲ ನಾವು ಕಾಫಿನ. ನೋಡಿದ್ರಾ? ನೋಡೋಕೆ ಮಾತ್ರ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ, ಆದರೆ ಮುಟ್ಟು ನೋಡಬೇಕು, ಮೂರು ಪೆನ್ಸಿಲಿನ ಇಂಜೆಕ್ಷನ್ ಕೊಟ್ಟಂಗಿರುತ್ತೆ ಅದರದ್ದು ಚುರುಕು ಮುಟ್ಟಿದ್ರೆ ನಮಗೆ.
ದೊಡ್ಡ ದೊಡ್ಡ ಗೂಡುಗಳು ಫಸ್ಟೇ ಕಂಡ್ರೆ ಆ ಗೂಡನ್ನ ತೆಗ್ದಾಕ್ಬಿಡ್ತೀವಿ, ಒಂದೊಂದ್ಸರಿ ಗೊತ್ತಾಗೋದಿಲ್ಲ. ಆವಾಗ ನಾವು ಸಿಕ್ಕಾಕೊಂತೀವಿ ಆ ಇರುವೆಗಳ ಜೊತೆ.
ಫ್ರೆಂಡ್ಸ್, ಎಲ್ಲರೂ ಕಾಫಿ ಕುಡಿದ್ರೆ ಒಂದು ಸಣ್ಣ ತಲೆನೋವು ಹೋಯ್ತು ನಮಗೆ, ಕಾಫಿ ಕುಡಿಯೋದ್ರಿಂದ ಒಂದು ಸಣ್ಣ ರಿಲ್ಯಾಕ್ಸ್ ಸಿಗುತ್ತೆ ಅಪ್ಪ ಅಂತ ಹೇಳೋರಿಗೆ ಕಾಫಿ life ನಮ್ಮದು ಈ ಥರ ಇರುತ್ತೆ. ಸಣ್ಣ ಸಣ್ಣ ಐಡಿಯಾಸ್ ಬರುತ್ತೆ ಅಲ್ವಾ, ಯಾವ ಥರ ಕಾಫಿ ಜೀವನ ನಡೆಯುತ್ತೆ ನಮ್ಮದು ಅಂತ. ಮತ್ತು ಕೆಲವೊಬ್ರು ಹೇಳ್ತೀರಲ್ವಾ, ಅವ್ರಿಗೇನು ನೆರಳಲ್ಲಿ ಕೂತ್ಕೊಂಡು ಕಾಫಿ ಕುಯ್ತೀರಾ ಅಂತ. ನಿಜವಾಗ್ಲೂ ಆ ಥರ ಅಲ್ಲ ನಮ್ಮ ಜೀವನ. ಕೆಲವೊಂದು ಸರಿ ಸ್ವಲ್ಪ ತೋಟ ಇರೋರಾದರೂ ಸರಿ, ಜಾಸ್ತಿ ತೋಟ ಇರೋರಾದರೂ ಸರಿ, ಕರೆಕ್ಟ್ ಟೈಮಿಗೆ ಕಾಫಿ ಕುಯ್ಯೋಕ್ಕೆ ಜನ ಸಿಗಲ್ಲ. ಜನ ಸಿಕ್ಕಿದ್ರೂ ಕಾಫಿ ಕುಯ್ಲಿಕ್ಕೆ ಅಂತ ಹೇಳಬೇಕು ಅನ್ನೋಷ್ಟರೊಳಗೆ ಮಳೆ ಒಂದು ಮಳೆ ಸಮಸ್ಯೆ ಬರುತ್ತೆ. ಆಯಿತು, ಮಳೆನೂ ಇಲ್ಲ ಅಂತ ಹೇಳಿದ್ರೆ ಬಿಸಿಲೇ ಇರೋದಿಲ್ಲ. ಅದೆಲ್ಲನೂ ಮೀರಿ ನಾವು ಎಲ್ಲನೂ ಕಾಫಿ ಕುಯ್ದು ಒಣಗಿಸಿ ಮಾರಬೇಕು ಅನ್ನೋಷ್ಟರೊಳಗೆ ರೇಟೇ ಇರೋದಿಲ್ಲ. ಕೆಲವೊಂದು ಸರಿ ರೇಟ್ ಇದ್ದಾಗ ನಮಗೆ ಮಳೆಗಾಲದಲ್ಲಿ ಸರಿಯಾಗಿ ಮಳೆ ಆಗ್ದನೇನೋ ಇಲ್ಲ ಜಾಸ್ತಿ ಮಳೆ ಆಗಿಯೋ ಫಸಲೇ ಇರೋದಿಲ್ಲ. ಇದೆಲ್ಲನೂ ಮೀರಿ ನಾವು ರೈತರು ಖುಷಿ ಪಡೋದು ಯಾವಾಗ ಅಂತ ಅಂದರೆ ಒಂದು ಒಳ್ಳೆ ಬೆಲೆ ಸಿಕ್ಕಿದಾಗ. ಯಾಕೆಂದರೆ ಅವ್ರು ಪಟ್ಟ ಶ್ರಮಕ್ಕೆ ಮತ್ತು ಆ ಬೆಳೆಗಳಿಗೆ ಹಾಕಿದ್ದ ಬಂಡವಾಳಕ್ಕೆ ಎಲ್ಲನೂ ಮೀರಿ ಒಂದು ನಮಗೆ ಸಣ್ಣ ಲಾಭ ಸಿಕ್ಕಿದಾಗ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ನಮ್ಮ ಬೆಳೆ ಅಂತಲ್ಲ, ಪ್ರತಿಯೊಂದು ಬೆಳೆಗೂ ಉತ್ತಮ ಬೆಲೆ ಸಿಕ್ಕಿದಾಗ ರೈತರುಗಳ ಮುಖದಲ್ಲಿ ಸಂತೋಷ ಬಂದೇ ಬರುತ್ತೆ ಅಲ್ವಾ. ಇದು ಸಾಮಾನ್ಯ, ಎಲ್ಲ ರೈತರೂ ಹೇಳೋದಿದೆ, ನಮ್ಮ ನಮಗೆ ಒಳ್ಳೆ ಬೆಲೆ ಕೊಡಿಯಪ್ಪ ನಾವು ಬೆಳೆದ ಬೆಳೆಗಳಿಗೆ ಅಂತ. ಕೆಲವೊಂದು ಕಡೆ ಅಂದರೆ ಚಿಕ್ಕಮಗಳೂರು ಸೈಡಲ್ಲಿ ಕಾಫಿನ ಈ ಥರ ನಮ್ಮ ಥರ ಒಣಗಿಸಿ ಮಾರಲ್ಲ, ಅವರು ಪಲ್ಪರ್ ಮಾಡಿ ಬೇಳೆನ ಒಣಗಿಸಿ ಮಾರ್ತಾರೆ. ನಮ್ಮ ಕೊಡಗಿನ ಕಡೆ ಅಂತೂ ಯಾರು ನಾನು ಬೇಳೆ ಮಾಡಿ ಮಾರೋದು ಗೊತ್ತಿಲ್ಲ ನನಗೆ. ಇದನ್ನು ಕಾಫಿನ ಒಣಗಿಸಿ ಅದ್ರ ನೀಟಾಗಿ ಅದರ ಕಸ ಎಲ್ಲ ತೆಗೆದು ಚೆನ್ನಾಗಿ ಕಾಫಿ ಡ್ರೈ ಆದಮೇಲೆ ನಾವು ಮಾರೋದು. ಮಿನಿಮಮ್ ಅಂತ ಹೇಳಿದರೂ ಬಿಸಿಲ ಮೇಲೆ ಡಿಪೆಂಡು, ಅಂತೂ ಹತ್ತರಿಂದ ಹನ್ನೆರಡು ದಿನ ಆದರೂ ಬೇಕಾಗುತ್ತೆ. ಕೆಲವೊಂದು ಸರಿ ಬಿಸಿಲು ಕಮ್ಮಿ ಇದ್ದಾಗ ಜಾಸ್ತಿ ಟೈಮ್ ತಗೊಳುತ್ತೆ. ಈ ಥರ ವೇರಿಯೇಷನ್ ಇದ್ದೇ ಇರುತ್ತೆ. ಅದು ಚೆನ್ನಾಗೆಲ್ಲ ಡ್ರೈ ಆದಮೇಲೆ ನಾವು ಅದನ್ನ ಮಾರೋದು. ನಿಮಗೆಲ್ರಿಗೂ ಫ್ರೆಂಡ್ಸ್ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನಮ್ಮ ಕಾಫಿ ನಾಡಿನ ಜೀ ಹಾಗೂ ಕಾಫಿ ಬೆಳೆಗಾರರ ಕಷ್ಟಗಳ ಬಗ್ಗೆನೂ ನಿಮಗೆ ಗೊತ್ತಾಗಿದೆ ಅಂತ ಅಂದ್ಕೊತೀನಿ.
The ಬಗ್ಗೆ.
ಯಾವುದು ಸುಲಭದ ಕೆಲಸ ಅಲ್ಲ, ಎಲ್ರಿಗೂ ಅವ್ರವ್ರ ಕೆಲಸದಲ್ಲಿ ಕಷ್ಟ ಇದ್ದೇ ಇರುತ್ತೆ ಅಲ್ವಾ, ಯಾವುದು ಸುಲಭವಾಗಿ ಸಿಗೋದಿಲ್ಲ. ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಹಾಗೆ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ನಮ್ಮ ಚಾನಲನ್ನು subscribe ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮ್ಮೆಲ್ಲರ ಸಹಕಾರ ನಮ್ಮ ಚಾನಲ್ ಮೇಲೆ ಯಾವಾಗಲೂ ಇರಲಿ. ನಮ್ಮ ಚಾನಲ್ ನೇಮ್ ಬಂದು V S S D B Kannada vlogs ಅಂತ. ಧನ್ಯವಾದ ತಿಳಿಸುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬಾಯ್.